ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಲಬುರಗಿಯ ಒಂದು ವಿಶೇಷವಾದ ಸ್ಥಳದಲ್ಲಿದ್ದೇನೆ. ಕಲಬುರಗಿಯಲ್ಲಿ ಕೈಗಾರಿಕವಾಗಿ, ಔದ್ಯೋಗಿಕವಾಗಿ ಉದ್ಯೋಗಗಳನ್ನು ಹುಟ್ಟು ಹಾಕುವಂತಹ ಸಂದರ್ಭದಲ್ಲಿ ಎಂ ಎಸ್ ಕೆ ಮಿಲ್ ಅನ್ನುವಂತಹ ಒಂದು ಆ, ಕೇಂದ್ರವನ್ನು ನಾವಿಲ್ಲಿ ನೋಡ್ತೇವೆ. ಇದೊಂದು ಕಂಪನಿ, ಇದು ಟೆಕ್ಸ್ಟೈಲ್ ಕಂಪನಿ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಇದನ್ನು ಕಟ್ಟಲಾಗಿದೆ ಅಂತ ಹೇಳಲಾಗುತ್ತೆ. ಮತ್ತೆ ಇಲ್ಲಿ ಅನೇಕ ಜನರಿಗೆ, ಅಂದರೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಅನೇಕರಿಗೆ ಸಾವಿರಾರು ಉದ್ಯೋಗಗಳನ್ನು ಸೃಷ್ಟಿ ಮಾಡಿರುವಂತಹ ಒಂದು ಕಂಪನಿಯಾಗಿದ್ದು, ಮತ್ತು ಇಲ್ಲಿನ ಈ ಭಾಗದ ಅನೇಕ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಇತಿಹಾಸದಲ್ಲಿ ಹೇಳಲಾಗಿದೆ. ನೀವಿಲ್ಲಿ ನೋಡಬಹುದು, ಸಾವಿರದ ಎಂಟುನೂರ ಒಂದ್ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಕಟ್ಟಲಾಗಿರುವಂತಹ ಇದು ಈ ಭಾಗದ ಒಂದು ಔದ್ಯೋಗಿಕ ಸೃಷ್ಟಿಗೆ, ಉದ್ಯೋಗ ಸೃಷ್ಟಿಗೆ ಸಾವಿರಾರು ಜನರಿಗೆ ಆ ಭಾಗದಲ್ಲಿ ಉದ್ಯೋಗವನ್ನು ಕೊಟ್ಟಿರುವಂತಹ ಒಂದು ಕಂಪನಿ ಅಂತ ನಮಗೆ ತಿಳಿದು ಬರುತ್ತೆ.